ಭದ್ರಾ ಜಲಾಶಯದ ಬಲದಂಡೆ ಕಾಲುವೆಯಿಂದ ನಾಲ್ಕು ಜಿಲ್ಲೆಗೆ ನೀರು ಹರಿಸಲಾಗುತ್ತಿದೆ. ಇದರಲ್ಲಿ ಜಲ ಜೀವನ ಮಿಷನ್ ಅಡಿಯಲ್ಲಿ ಚಿತ್ರದುರ್ಗ, ಚಿಕ್ಕಮಗಳೂರು ಕುಡಿಯುವ ನೀರಿನ ಎರಡೂವರೆ ಟಿಎಂಸಿ ಕೊಡಬೇಕು. ಅದಕ್ಕಾಗಿ ಕಾಲುವೆ ಸೀಳಿ ಕುಡಿಯುವ ನೀರಿಗೆ ಬಳಕೆ ಮಾಡಿಕೊಳ್ಳೋದು ಬೇಡ ಎಂದು ರೈತ ಮುಖಂಡ ಕೆಟಿ ಗಂಗಾಧರ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಜಲ ಜೀವನ್ ಮಿಷನ್ಗೆ ನೀರು ಹರಿಸಲು ಬಿಆರ್ಪಿಯಲ್ಲಿರುವ ಜಲಾಶಯದ ಪಕ್ಕದಲ್ಲಿಯೇ ಬಲದಂಡೆಯನ್ನ ಸೀಳಿ ನೀರು ಹರಿಸುವ ಯೋಜನೆ ಇದಾಗಿರುವುದು ಆತಂಕ ಮೂಡಿಸಿದೆ. ಡಿಸಿಎಂ ಡಿಕೆ ಮಧ್ಯ ಡಿಸಿಎಂ ಡಿಕೆಶಿ ಮಧ್ಯಪ್ರವೇಶಿಸಿ ರೈತರ ಆತಂಕವನ್ನ ನಿವಾರಣೆ ಮಾಡಬೇಕೆಂದು ಒತ್ತಾಯಿಸಿದರು.
ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಆ ಆ ನೀರನ್ನು ಯಾವಾಗ ಅಲ್ಲಿ ನೀರನ್ನು ಕ ಮೇನ್ ಕಾಲುವೆಯನ್ನು ಸೀಳ್ತೀವೋ ಅಲ್ಲಿಂದ ನೀರು ಹೆಡ್ ಅಂದರೆ ಒತ್ತಡ ಕ್ರಿಯೇಟ್ ಆಗೋದಿಲ್ಲ. ನೀರನ್ನು ಜಲಾಶಯದಿಂದ ಬಿಟ್ಟ ಕೂಡಲೇ ಒತ್ತಡ ಬರ್ತದೆ. ಆ ಪ್ರೆಷರಿಂದಲೇ ನೀರು ಕಟ್ಟ ಕಡೆಯ ಹೊನ್ನಾಳಿ ತಾಲೂಕಿನ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು, ಮಲೆಬೆನ್ನೂರು ಮತ್ತು ಹರಪನಹಳ್ಳಿವರೆಗೆ ಬೇಸಾಯಕ್ಕಾಗಿ ಹೋಗೋ ನೀರದು. ಕಾಲುವೆಗಳಲ್ಲಿ ಬಿಡೋದು ಕುಡಿಯೋ ನೀರಿಗಲ್ಲ, ಅಚ್ಚುಕಟ್ಟುದಾರರಿಗೆ. ಅಚ್ಚುಕಟ್ಟುದಾರಿಗೆ ಕೊಡಬೇಕಾದಂಥ ನೀರಿನ ವೆಲಾಸಿಟಿ ಮತ್ತು ನೀರಿನ ತಗೊಂಡೋಗ್ತಕ್ಕಂಥ ಡಿಸೈನ್, ಕಾಲುವೆ ಡಿಸೈನ್ ಅಂತೀವಿ ನಾವು. ಅಂದರೆ ಇಷ್ಟೇ ಅಗಲ ಇಷ್ಟೇ ಆಳಕ್ಕೆ ನೀರನ್ನು ತಗೊಂಡೋಗ್ತಕ್ಕಂಥ ಸಿಸ್ಟಮನ್ನು ಕಾಲುವೆಯಲ್ಲಿ ಡಿಸೈನ್ ಮಾಡಿ ಆ ಕಾಲಕ್ಕೆ ರೆಡಿ ಮಾಡಿರ್ತಕ್ಕಂಥ ಕಾಲುವೆಗಳು. ಆ ಕಾಲುವೆಯ ನೀರನ್ನು ಇಲ್ಲೇ ಇವರು ಬ್ರೇಕ್ ಮಾಡಿದರೆ, ಅಗದು ಆಳ ಮಾಡಿ ಕೆಳಗಡೆ ತೂಬಿಟ್ಟು ಅವ್ರು ಜಾಕ್ವೆಲ್ಲಿ ತಗೋತಾ ಇದ್ದಾರೆ ನೀರು. ಅದ್ರ ಬದಲು ಅವರು ಡ್ಯಾಮಿಂದಲೇ ತಗೋಬೋದಿತ್ತು ಸೈಫನ್ ಸಿಸ್ಟಮಲ್ಲಿ. ಯಾವ ತೊಂದರೆ ಆತಂಕಗಳು ಇರಲಿಲ್ಲ. ನಾವು ಅದಕ್ಕೆ ಬೇಡ ಅಂತ ಹೇಳ್ತಿರ್ಲೂ ಇಲ್ಲ. ಆದರೆ ಒಂದು ಸಾರಿ ಜಲಾಶಯದ ಗೇಟ್ಗಳ ಮೂಲಕ ನೀರು ಹರಿಬಿಟ್ಟ ಮೇಲೆ ಆ ನೀರು ಇನ್ನೊಂದು ಕಡೆ ಡೈವರ್ಟ್ ಆದರೆ ಮುಂದೆ ಮಲೆಬೆನ್ನೂರು, ದಾವಣಗೆರೆ, ಹೊನ್ನಾಳಿ ತಾಲೂಕು ಆ ಭಾಗದಲ್ಲಿ ನೀರು ಹರಿವಿಕೆ ಹೆಡ್ಡು ಕಡಿಮೆ ಆಗುತ್ತೆ. ನೀರು ಸುಮ್ಮನೆ ಹಿಂಗೆ ಹಿಂಗೆ ಹೋಗುತ್ತೆ ಹೊರತು ಹರಿಯಲ್ಲ. ಅದರಿಂದ ಇದು ಅವೈಜ್ಞಾನಿಕವಾದಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಎರಡು ಸಾವಿರದ ಇಸ್ವಿನಲ್ಲಿ ಇದಕ್ಕೆ ಮಂಜೂರಾತಿ ಸಿಕ್ಕಿದೆ. ಇಲ್ಲಿಯವರೆಗೆ ನಮ್ಮ I C C ಮೀಟಿಂಗಿಗೆ ಈ ರೀತಿ ನಾವು ಮಾಡ್ತೇವೆ ಒಂದು ಸೂಚನೆಯನ್ನು ಕೂಡ ನಮ್ಮ ಇಲಾಖೆಯ ಸಿಬ್ಬಂದಿಗಳು ನಮ್ಮ ಗಮನಕ್ಕೆ ತಂದಿಲ್ಲ. ಈಗ ಕಾಲುವೆಯನ್ನು ಸೀಳಿ ನೀರನ್ನು ಹರಿಸ್ತಾ ಇದ್ದಾರೆ. ಇದರಿಂದ ಅಚ್ಚುಕಟ್ಟುದಾರರಿಗೆ ದೊಡ್ಡ ಆತಂಕ ಆಗಿದೆ.
ಮುಂದೆ ಬೆಳೆಗಳಿಗೆ ನೀರು ಸರಿ ಹರಿಸೋಕ್ಕಾಗ್ದಲೇ ಅನೇಕ ರೈತರು ಬೆಳೆ ಕಳ್ಕೊಳ್ತಕ್ಕಂಥ ಆತಂಕದಲ್ಲಿ ರೈತರಿದ್ದೇವೆ. ಭಾಳ ಮುಖ್ಯ ಇದು. ಏಕೆಂದರೆ ಈಗ ಮಳೆ ಬರ್ತಾ ಇದೆ, ಏನೋ ಗೊತ್ತಾಗಲ್ಲ. ಬೇಸಿಗೆಯಲ್ಲಿ ನಾಲ್ಕು ತಿಂಗಳು ನಾವು ಅಡಿಕೆ ತೋಟ, ಕಬ್ಬು, ಬಾಳೆ, ಭತ್ತ ಇತ್ಯಾದಿ ಬೆಳೀತಕ್ಕಂಥದ್ದು ಆ ಏರಿಯಾ ಜಾಸ್ತಿ ಭತ್ತ ಆಹಾರಕ್ಕೆ. ಅಂಥ ಏರಿಯಾಕ್ಕೆ ನೀರು ಕೊಡದಲ್ಲೇ ಹೋಗ್ತಕ್ಕಂಥ ಪ್ರಮೇಯ ಜಾಸ್ತಿ ಇದೆ. ಕೂಡಲೇ ನೀರಾವರಿ ಮಂತ್ರಿ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯವರು ಮಧ್ಯಪ್ರವೇಶ ಮಾಡಿ ಅದಕ್ಕೆ ತಾಂತ್ರಿಕವಾದಂಥ ತಂತ್ರಜ್ಞರನ್ನು ಕರೆಯಿಸಿ ಜಲಾಶಯದಿಂದ ಸೈಫನ್ ಸಿಸ್ಟಮಲ್ಲೇ ನೀರನ್ನು ಜಾಕ್ವೆಲ್ಲಿ ತಗೊಳ್ಳಿ, ಕಾಲುವೆಯನ್ನು ಯಥಾಸ್ಥಿತಿಯನ್ನು ಸರಿಪಡಿಸಿ ಯಥಾಸ್ಥಿತಿಯನ್ನು ಮಾಡಿ ರೈತರಿಗೆ ಬಂದಿರತಕ್ಕಂಥ ಆತಂಕವನ್ನು ತೆಗೆದುಹಾಕಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಸರ್ಕಾರ ಹಠ ಬಿಟ್ಟು ಅನುಕೂಲ, ಜನರ ಅನುಕೂಲಕ್ಕಾಗಿ ಸರ್ಕಾರ ಮಾಡಬೇಕು ಹೊರತು ಹಠ ಬೇಡ. ಇದರಲ್ಲಿ ಅವೈಜ್ಞಾನಿಕವಾದಂಥ ಕೆಲಸಗಳನ್ನು ರಾಜಕೀಯ ಒತ್ತಡಗಳಿಗೆ ಮಾಡುವುದು ಬೇಡ. ಕೇವಲ ಗುತ್ತಿಗೆದಾರನ ಅನುಕೂಲಕ್ಕೆ, ಗುತ್ತಿಗೆದಾರನ ಹಣ ಉಳಿಸ್ಲಿಕ್ಕೆ ಮಾಡಿರ್ತಕ್ಕಂಥ ಬಿ ಪ್ಲಾನ್ ಇದು. ಹಾಗಾಗಿ ಸರ್ಕಾರ ಕೇವಲ ಹಣದ ವಹಿವಾಟಿನ ಜೊತೆ ಬಿಟ್ಟು ಜಲಾಶಯವನ್ನು ಬರೀ ಬಂಡವಾಳ ತೆಗೆಯೋದು, ಬಂಡವಾಳ ಹಾಕೋದಕ್ಕೆ ಮಾತ್ರ ಬಳಸೋದು ಬೇಡ. ಅಲ್ಲಿ ನಮ್ಮಂಥವ್ರ ಜೀವ ಇದೆ, ಬೆಳೆ ಫಸಲಿಗೆ ಅಗತ್ಯ ಇರ್ತಕ್ಕಂಥ ನೀರಿದೆ. ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿರ್ತಕ್ಕಂಥ ಜಲಾಶಯ ಹೆಸರುವಾಸಿ, ಮಧ್ಯ ಕರ್ನಾಟಕದ ಹೆಮ್ಮೆಯ ಜಲಾಶಯ ತುಂಗ ಭದ್ರಾ ಭದ್ರಾ ಜಲಾಶಯ. ಇದನ್ನು ಜೋಪಾನ ಮಾಡಬೇಕು ಅಂತ ನಿಮ್ಮ ಮೂಲಕ ಒತ್ತಾಯನೂ ಮಾಡ್ತೀವಿ. ಸಾಧ್ಯವಾದರೆ ಸರ್ಕಾರಕ್ಕೂ ಕೂಡ ಹೋಗಿ ಒತ್ತಾಯ ಮಾಡಿ ಬರ್ತಕ್ಕಂಥದ್ದನ್ನು ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ನಿಮ್ಮ ಮೂಲಕ ಇಲಾಖೆ ಅಧಿಕಾರಿಗಳನ್ನು ಮತ್ತು ಸರ್ಕಾರ.